ದಾಂಡೇಲಿಯ ಪ್ರತಿಭಾನ್ವಿತ ಕ್ರೀಡಾಪಟು ಸಾನಿಕಾ ಉಮೇಶ್ ತೋರತ್ ಭಾಗವಹಿಸಿದ್ದ ರಾಜ್ಯ ಸ್ಕೇಟಿಂಗ್ ತಂಡಕ್ಕೆ ರಾಷ್ಟ್ರಮಟ್ಟದಲ್ಲಿ ರಜತ ಪದಕದ ಗೌರವ. ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಡೆದ ಇಂಡಿಯಾ ಸ್ಕೇಟ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಚಾಂಪಿಯನ್ಶಿಪ್ನಲ್ಲಿ ದಾಂಡೇಲಿಯ ಪ್ರತಿಭಾನ್ವಿತ ಕ್ರೀಡಾಪಟು ಸಾನಿಕಾ ಉಮೇಶ್ ತೋರತ್ ಪ್ರತಿನಿಧಿಸಿದ್ದ ಕರ್ನಾಟಕ ರಾಜ್ಯ ತಂಡವು ಬೆಳ್ಳಿ ಪದಕವನ್ನು ತನ್ನದಾಗಿಸಿಕೊಂಡಿದೆ. ರಾಜ್ಯ ತಂಡದಲ್ಲಿ ಸಾನಿಕಾ ಉಮೇಶ್ ತೋರತ್ ಜೊತೆ ಯಲ್ಲಾಪುರ ತಾಲೂಕಿನ ವೈಟಿಎಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ ಶೇಜಲ್ ಸತೀಶ್ ನಾಯ್ಕ್, ಶಿರಸಿಯ ಎಂಇಎಸ್ ಕಾಲೇಜಿನ ಅನಘ ರಮೇಶ್ ಹೆಗಡೆ ಸೇರಿದಂತೆ ಜಿಲ್ಲೆಯ ಒಟ್ಟು ಮೂವರು ವಿದ್ಯಾರ್ಥಿನಿಯರು ರಾಜ್ಯ ತಂಡವನ್ನು ಪ್ರತಿನಿಧಿಸಿದ್ದರು. ಸಾನಿಕಾ ಉಮೇಶ್ ತೋರತ್ ಈಕೆ ನಗರದ ಬಂಗೂರ್ ನಗರ ಜೂನಿಯರ್ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿಯಾಗಿದ್ದಾಳೆ. ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಲ್ಲಿ ಅಧಿಕಾರಿಯಾಗಿರುವ ಉಮೇಶ್ ತೋರತ್ ಮತ್ತು ಶೀತಲ್ ತೋರತ್ ದಂಪತಿಗಳ ಸುಪುತ್ರಿಯಾಗಿರುವ ಸಾನಿಕಾ ಉಮೇಶ್ ತೋರತ್ ಬಾಲಕಿಯರ ಕಿರಿಯರ ವಿಭಾಗದಲ್ಲಿಯೂ ರಾಜ್ಯ ತಂಡವನ್ನು ಪ್ರತಿನಿಧಿಸಿ ಅಮೋಘ ಪ್ರದರ್ಶನವನ್ನು ನೀಡಿ ಜಿಲ್ಲೆಗೆ ಹಾಗೂ ನಗರಕ್ಕೆ ಕೀರ್ತಿಯನ್ನು ತಂದಿದ್ದಳು. ಈವರೆಗೆ ನಾಲ್ಕನೇ ಬಾರಿ ಕರ್ನಾಟಕ ತಂಡದ ಪರವಾಗಿ ಆಡಿದ ಹಿರಿಮೆಯನ್ನು ಸಾನಿಕಾ ಉಮೇಶ್ ತೋರತ್ ಹೊಂದಿದ್ದಾಳೆ. ಕೈಗಾ ರೋಲರ್ ಸ್ಕೇಟಿಂಗ್ ಕ್ಲಬ್ನಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ತರಬೇತುದಾರರಾದ ದಿಲೀಪ್ ಹಣಬರ್, ಸಹಾಯಕ ತರಬೇತುದಾರರಾದ ಮಂಜಪ್ಪ ನಾಯ್ಕ್ ಅವರ ಮಾರ್ಗದರ್ಶನದಲ್ಲಿ ತರಬೇತಿಯನ್ನು ಪಡೆಯುತ್ತಿದ್ದು, ಈ ಗೆಲುವಿನಲ್ಲಿ ಅವರುಗಳ ಮಾರ್ಗದರ್ಶನ ಪ್ರಮುಖ ಪಾತ್ರವನ್ನು ವಹಿಸಿದೆ. ರಾಜ್ಯ ತಂಡವನ್ನು ಪ್ರತಿನಿಧಿಸಿ ರಾಷ್ಟ್ರಮಟ್ಟದಲ್ಲಿ ರಜತ ಪದಕವನ್ನು ತನ್ನದಾಗಿಸಿಕೊಂಡ ಸಾನಿಕಾ ಉಮೇಶ್ ತೋರತ್ ಹಾಗೂ ಶೇಜಲ್ ಸತೀಶ್ ನಾಯ್ಕ್ ಮತ್ತು ಅನಘ ರಮೇಶ್ ಹೆಗಡೆ ಅವರನ್ನು ಜಿಲ್ಲೆಯ ಗಣ್ಯರನೇಕರು ಅಭಿನಂದಿಸಿದ್ದಾರೆ. ಸೂಕ್ತ ತರಬೇತಿ ಹಾಗೂ ಮಾರ್ಗದರ್ಶನವನ್ನು ನೀಡಿ ಈ ಸಾಧನೆಗೆ ಕಾರಣೀಭೂತರಾದ ತರಬೇತುದಾರರಾದ ದಿಲೀಪ್ ಹಣಬರ್ ಮತ್ತು ಸಹಾಯಕ ತರಬೇತುದಾರರಾದ ಮಂಜಪ್ಪ ನಾಯ್ಕ ಅವರಿಗೆ ಉಮೇಶ್ ತೋರತ್ ಮತ್ತು ಶೀತಲ್ ಉಮೇಶ್ ತೋರತ್ ಅವರು ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ..